ನಾಳೆ ಫಿಕ್ಸ್ ಓ ಪುಟ್ಯ ತಲಿ ಹನ್ನೆರಡನೇ ಆಗೈತಿ ಒಂದು ಕೆಲಸ ಮಾಡಲಿ ಆ ಕ್ರೋಸಿನ್ ನವಕ್ರಾನ್ ಇಕ್ಸ್ ಆಕ್ಷನ್ ಫೈವ್ ಹಂಡ್ರೆಡ್ ಅನ್ನೋ ಗುಳಿಗೆ ಐತೆ ಐದು ರೂಪಾಯಿಗೆ ಒಂದು ಅದಾವ ಅದು ತಗೋ ನಿನ್ನ ತಲಿ ಸರಿ ಆಕೈತಿ ನೋಡ.
ಅಲ್ಲ, ಇದೊಂದು ಬಾಕಿ ಇತ್ತೇನ ನನಗೆ ಹ? ಈ ಬಂದ ನನಗೆ ಹೋಗು ಮಗ. ಏನ್ ಮಗ ನಡಮದ್ದಲ್ಲಿ ನಿಂತ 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 ಮಾತಾಡುವಂತ ಮಗ. ಈ ಸ್ಕೂಟರ್ ಕೆಟ್ಟದ್ರೆ ಹೆಂಗ್ ಮಧ್ಯದಲ್ಲಿ ಗೊರ್ರ ಗೊರ್ರ ಅಂತ ಸೌಂಡ್ ಬರ್ತಾ ಇದ್ದೆ ನಿಲ್ತತೆ ನೋಡ್ರಿ ಹಂಗ ಮಧ್ಯ ಮಧ್ಯದಲ್ಲಿ ನಿಂತ ನಿಂತ ಇರುವಂತ ಮಗ. ಹಾ ರಾಮಾಚಾರಿ, ಹಾ ಎತ್ಲ ಹೊಂಟೈತೆ ನಿನ್ ಸವಾರಿ?
ಪುಟ್ಯ.
ಹಾ?
ಸ ಸ ಸ.
ಸಂಡಾಸಿಗೆ ಹೋಗಿದ್ದೇನ?
ಹಾ, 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 ಹಾ. ಸ ಸ ಸ
ಸ್ಮಶಾನಕ್ಕೆ ಹೋಗಿದ್ದೇನ
ಆ, ಸ ಸ ಸ ಸ
ಹಾ? ಮತ್ತೆಲ್ಲ ಸಾವಾಗ ಹೋಗಿದ್ದೇನ
ಸ ಸ ಸ
ಇದು ಏನು ಸ ಸ ಸ ಅಂತ ಹೇಳಕತ್ತಿದಿ ಏನಾದ್ರೂ ಒಂದು ಸರಿಯಾಗಿ ಹೇಳಲಿ ಹೋಗ್ಯೋ ನನ್ನ ಮಗನೇ ಹಾ? ಈಗ ಹೇಳು.
ಏ, ನಾನು ಸ ಸ ಸಂತೆ ಹೋಗಿದ್ದೆ.
ಸಂತೆ ಹೋಗಿದ್ಯಾ? ಇದು ಇಲ್ಲ ಐತಿ ನೋಡಿದ್ರ ಗುಟ್ಟು ಅಲ್ಲ, ಕೆಟ್ಟ ಗಾಡಿ ಹೆಂಗ ದೂಡಿದ್ರೆ ಚಾಲು ಆಗ್ತೈತಲ್ಲ, ಹಂಗ ಈ ಗಾಡಿ ತಲೆ ಮ್ಯಾಗ ಒಂದ್ ಹೊಡೆದ್ರೆ ಮಾತ್ರ ಚಾಲು ಆಗೋದೈತಿ. ಹಾ, ಇರ್ಲಿ ಪುಟ್ಯ. ಮತ್ತೆ ರಾಮಾಚಾರಿ?
ಪುಟ್ಯ, ಸಂತ್ಯಾಗ ಒಂದ ಹೂ ಹೂ ಹೂ
ಹಾ? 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 ಏನು ಹುಲಿ ನೋಡಿದೇನ ಹಾ
ಆಹಾ. ಹೂ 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 ಆಹಾ.
ಹೂ ನೋಡಿದೇನ ಹಾ?
ಹೂ ಹೂ ಹೂ
ಹಾ? ಹುಚ್ಚಿ ಬೇಲಿ ನೋಡಿದೇನ ಹಾ?
ಆ, ಹೂ ಹೂ ಹೂ
ಮತ್ತೆ ಹ, ಸರಿಯಾಗಿ ಸರಿಯಾಗಿ ಹೇಳಲಿ
ಸ ಸ ಸಂತ್ಯಾಗ ಒಂದ ಹೂ ಹೂ ಹುಡುಗಿ ನೋಡಿದ್ದೆ
ಹಾ ಓ ಹುಡುಗಿ ನೋಡಿದ್ನ ಈಗ ಅವಳು ಎಲ್ಲಿ ಹೋದ್ಲು ಈಗ ಅವಳು?
ಸ ಸ ಸ.
ಸತ್ ಹೋದ್ಲಾ?
ಆ! ಸ ಸ ಸಂತ್ಯ ಸಂತ್ಯ ಸಂತ್ಯಾಗಿದ್ದಾಳೆ.
ಅಂತ ಹೇಗಿದ್ದಾಳ? ಮತ್ತೆ ಹೇಗಿದ್ದಾಳ ಅವಳು
ಅವಳು ಒಳ್ಳೆ ರಸಪುರಿ ಮಾವಿನ ಹಣ್ಣಿನಂಗದ ಬೆಳ್ಳೆ ರಸಪುರಿ ಮಾವಿನ ಹಣ್ಣಿನಂಗದಾಳೆ ಮತ್ತೆ ಮ್, ಒಳ್ಳೆ ಬೆ ಬೆ ಬೆ
ರಸ್ಪುರಿ ಮಾವಿನ ಹಣ್ಣಂಗ ರಸ್ಪುರಿ ಬೆ ಬೆಕ್ಕಿನ್ ಬೆಕ್ಕಿನ ಹಂಗಿದ್ದಾಳ?
ಆಹಾ.
ಹ?
ಬೆ ಬೆ ಬೆಳೆ
ಬೆ ಬೆಚ್ಚ ಬೆಚ್ಚ ಹಂಗಿದ್ದಾಳ?
ಬೆ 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 ಬೆಳೆದಿಂಗಳ ಬ ಬ ಬಾಲೆ ಹಂಗದಾಳೆ.
ಬೆಳದಿಂಗಳ ಬಾಲೆ. ಹಾ ಇರ್ರಿ ಆಮೇಲೆ?
ಮತ್ತ ಅವಳದ ಏನು ಕೂದಲು ಉದ್ದುದ್ದೊಂದು.
ಹಾ?
ಮತ್ ಏನು ಅವಳದು ರೂಪ ರು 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 ಮತ್ತ ಆಕೀದ ದುಂಡಗಿಂದ ದುಂಡಗಿಂದ ಮೊ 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 ಮೊ
ಹಾ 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 ಏ ಏನ್ ಅದು ದುಂಡಗಿಂದು ಮಾ ಮಾ ಮಾ
ಆಕಿ ದುಂಡಿಗಿನ ಮೊ ಮೊ ಮೋರೆ.
ಓ ಮೋರೇನಾ? ಇರ್ಲಿ ಬಿಡು ನಾನೇನೋ ಒಂದು ಹಾ ಇರ್ಲಿ. ಹಾ? ಈಗ ಅವಳು
ಅವಳು ಸಂತ್ಯಾಗ ನೋಡಿದ್ದೆ ನಾನು.
ಹಾ, ಈಗ ಎಲ್ಲ ಎಲ್ಲಿ ಹೋದ್ಲ ಅವಳು?
ಅವಳ ಸಂತ್ಯಾಗ ಸ- ಸ- ಸಂತ್ಯಾಗ ಏನೇನೋ ತರಕಾರಿ ಅವು ಇವು ತೊಳ್ತಾ ಇದ್ಲು.
ಹಾ ಏನ್ ಮಾಡ್ತಾ ಇದ್ಲು? ಹಾ?
ಏ ಪುಟ್ಯ ಪುಟ್ಯ ಈ ಕಡೆ ಬಂದಂಗ ಕಾಣ್ತೈತಿ ನೋಡಲಿ.
ಹಾ? ಹಾ? ಯಾಕ ಯಾಕೆ ನಿಂತಾಗ ಒಂಥರ ಕರೆಂಟ್ ಹೊಡೆದಂಗ್ ಮಾಡ್ಬಿಟ್ನಲ್ಲ ಇವ?
ಪುಟ್ಯ ಬಂದಂಗ ಕಾಣ್ತ ನೋಡ್ಲಿ.
ಯಾಕೆ ರಾಮಚಾರಿ ನಿಂತಾಗ ಒಂಥರ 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 ಮಾಡಕತ್ತಿದ್ದಲ್ಲ?
ಇಲ್ಲ, ಈ ಕಡೆನೆ ಹಾದು ಬಂದಂಗ ಕಾಣ್ತೈತಿ.
ಈ ಕಡೆನಾ?
ಹಾ, ಸ್ವಲ್ಪ ತಿರುಗ ನೋಡು.
ಹೌದಾ? ಇವನಿಗೂ ಒಂಥರ ವಿಚಿತ್ರ ಆಗೋ ಗೊತ್ತೈತಿ. ಹಾ, ಹೇಳ ಯಾರು ಯಾರು ಬರ್ತಾರ ನೋಡಿ
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡನಿ ಫ್ಯಾಷನ್ ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನಿ ಟೆನ್ಷನ್ ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡನಿ ಫ್ಯಾಷನ್ ಹರಿಯದ ಹುಡುಗರ ಮುದುಕರಿಗೆಲ್ಲ ಕೊಟ್ಟೆನಿ ಟೆನ್ಷನ್ ಹಲೋ ಪುಟ್ಟಂಜ ಮಾವ, ನೀ ಇಲ್ಲ ನಿಂತೇನ? ನಿನ್ನ ಸಲುವಾಗಿ ಇಡೀ ಸಂತೆ ಎಲ್ಲ ತಿರುಗಾಡು ತಿರುಗಾಡು ಸುಸ್ತಾಗಿ ಬಂದಪ್ಪ ನಾನು.
ಅಲ್ಲ ಅಲ್ಲ, ಸಂತ್ಯಾಗ ಹುಡುಕಾಕ ನಾನೇನ ತರಕಾರಿನ ಅಥವಾ ತರಕಾರಿ ಮಾರೋನ ನಾನು?
ಎತ್ತು ನಿನ್ನ ಗಾಂಡೀವ.
ಅಯ್ಯಯ್ಯ ಮಾವ, ಹಂಗಲ್ಲದು.
ಏನು ತಗದಿ?
ಯಾಕಂತಂದ್ರ ಇವತ್ತು ಬೇರೆ ಸಂತಿ ಐತಿ ನಿಮ್ ಊರಾಗ ಸಂತ್ಯಾಗ ತರಕಾರಿ ಗಿರಾಕಿ ನಾನು ತರಾಕ್ ಹೋಗಿದ್ದೇನ ಅಂತ ಹೇಳಿ ನಾನ್ ಹಂಗ ಹೇಳಿದ್ನಪ್ಪ.
ಹೌದು. ಹಾ.
ಇರ್ಲಿ ಅಂದಂಗ ಇವರು
ಮಿ ಮಿ ಮಿಸ ನಾ ನಾ ರಾ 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 ರಾ.
ರಾಜನ ಕೊತ್ತಂಬರಿ ಬೀಜನ?
ಅಲ್ಲ ರಾಜ ಅಲ್ಲ, ರಾಣಿ ನನ್ನ ಮಗ.
ಹ
ಹಾ? ಇವನ್ ಹೀಗ ಹೆಸರು ಹೇಳೋವರೆಗೂ ನಾನು ನೀನು ಹಿಂದ್ಗಡೆ ನಾರಾಯಣ ಅಂಗಡಿ ಹೋಗೋಣ ಒಂದು ಕಪ್ ಟೀ ಕುಡ್ಕೊಂಡು ಬರೋಣ.
ಓಹೋ ಹಾ ನಡಿ, ಹಂಗಾರ ಹೋಗ್ಬಿಡೋಣ.
ಏ ಏ ಏ, ಏ ನಿಂದ್ರ, ನನ್ನ ಹೆಸರು ರಾ ರಾ ರಾಮಾಚಾರಿ ಅಂತ.
ನಿನ್ನ
ಇವನಪ್ಪ ಬ್ರಹ್ಮಚಾರಿ, ಅವ್ವಿ ಬೀದಿ ಮಾರಿ, ಅಡ್ಡ ಹೆಸರು ಕಟಾರ ಲಾರಿ. ಹಾ, ಹಿಂಗೈತಿ ಇವನ್ ಹಿಸ್ಟ್ರಿ. ಈ ನನ್ ಗುಗ್ಗು ನನ್ನ ಮಗ ಇವ.
ಓಹೋ ಚಂದ ಐತಿ ಬಿಡಿ ಎಷ್ಟ್ರಿ.
ಹಾ ಬಾಳ ಉದ್ದ ಐತಿ ಇವಳು ಹಿಸ್ಟ್ರಿ.
ಉದ್ದೈತೆ ಹಂಗಾದ್ರೆ ಸ್ವಲ್ಪ ಸಣ್ಣ ಮಾಡಿ ಹೇಳ್ರಲ್ಲ.
ಹಾ ಹಾ
ಏ, ಸಣ್ಣ ಮಾಡಿ ಹೇಳಾಕ ಎಲ್ಲ ಉದ್ದಿದ್ದವ್ ಕಟ್ ಮಾಡ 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 ಹಿಂಗಾಗ್ಯಾವ. ಮತ್ ಎಲ್ಲಿಂದ ನಾನು ಹೇಳ್ಬೇಕ? ಎಲ್ಲ ಮುಗಿದೈತಿ.
ನೋಡು ರಾಮಾಚಾರಿ ಆ, ನೀನೇನು ಅರ್ಜೆಂಟ್ ಒಂದು ಕೆಲಸ ಐತೆ ಅಂತ ಹೇಳಿದ್ದೆಲ್ಲ ಈಗ ಹೋಗಂಗಿಲ್ಲೇನು?
ಆ, ಆ. ಏ, ಆ ಕೆಲಸ ಎಲ್ಲ ಮುಗಿಸಿಟ್ಟ ಬಂದೀನಿ ನಾನು. ಈಗ ಮತ್ತೆ ನಂದು ಇ- ಇವಾಗ ಏನು ಕೆಲಸ ಇಲ್ಲ ನಂದು.
ಅಲ್ಲೋ, ಯಾರನ್ನೋ ನಾನು ಭೇಟಿಯಾಗಬೇಕು ಹೋಗ್ಬೇಕು ಅಂತ ಹೇಳ್ತಿದ್ದೆಲ್ಲ, ಹೋಗಂಗಿಲ್ಲೇನ?
ಆ ಬೆ- ಬೆ- ಬೆಟ್ಟೆ ಆಗರ ಇಲ್ಲೇ ಬಂದಂಗ ಐತಿ.
ಅಲ್ಲ, ಈ ನಾನೇನು ಈ ನನ್ನ ಪುಟಮಲ್ಲಿ ಜೊತೆಯಲ್ಲಿ ಹಾಡು ಕುಣಿದಿ ಬಿಡಿಸ್ ಹೋಗ್ಬೇಕು ಅಂತ ವಿಚಾರ ಮಾಡಿದ್ದೆ. ಈ ನನ್ನ ಮಗ ಇಲ್ಲೇ ಫೆವಿಕಾಲ್ ಹಚ್ಚಿ ಕುಂತ್ಕೊಂಡು ಗಟ್ಟಿಯಾಗಿ ನಿಂತು ಬಿಟ್ಟಿದ್ದಾನ. ಏನಾದ್ರೂ ಮಾಡಿ ನನ್ನ ಮಗನಿಗೆ ಕಳಿಸ್ಬೇಕಲ್ಲ, ಏನ್ ಮಾಡೋದೀಗ ಅಂತೇಳಿ ನನ್ನ ವಿಚಾರ ಬರ್ಕತೈತೆ. ಹಾ ನೋಡ್ ರಾಮಾಚಾರಿ, ನಿಮ್ಮ ಅಪ್ಪ ನಂಗ ಮ- ನಡು ರಸ್ತೆಯಾಗ ಭೇಟಿಯಾಗಿದ್ದ. ರಾಮಾಚಾರಿ ಸಿಕ್ಕಿದ್ರ ಅವನಿಗೆ ಹೆಣ್ಣು ನೋಡಾಕ್ ಹೋಗ್ಬೇಕು, ನನ್ನ ಮಗನಿಗೆ ಅರ್ಜೆಂಟ್ ಕಳಿಸು ಅಂತ ಹೇಳ ನೋಡು.
ಹಾ, ನಮ್ಮಪ್ಪ ಹಂಗ ಹೇಳ್ಯಾನೇನ?
ಹಾ ರಾಮಾಚಾರಿ.
ಏ, ಹಂಗಾದ್ರೆ ಒಂದು ಕೆಲಸ ಮಾಡ್ತೀನಿ.
ಹಾ.
ಮಾಡ ಮಾಡ.
ನಾನು ಅಲ್ಲಿ ಒಟ್ಟಾಗ ನನಗ ಒಂದು ಹೆಣ್ಣು ನೋಡಿದ್ರಂದ್ರ ಅದು ನನ್ನ ಮನಸ್ಸಿಗೆ ಹಿಡೀತಂದ್ರ ಬ ಓಕೆ ಇಲ್ಲ ಆದ್ರೆ ನಾನು
ಹಾ. ಓಕೆ.
ಹ್ಮ್
ನಿನಗ ಬಂದು ಗಂಟು ಬೀಳ್ತೀನಿ
ಏ ಹಾ
ಹ್ಮ್ ಪೂರಾ ಗಂಟು ಬೀಳ್ತಿ ಬಿಡಿನಿ
ಏನೋ ಪುಟ್ಟಿಯ ಬರ್ತೀನಿ ನಾನು ಬಾಯ್
ಹಾ ಬರ್ತೀಯಲ್ಲ ಹಾ ನಿಮ್ಮ ಅಪ್ಪ ಅಲ್ಲಿ ಹೆಣ್ ಹೆಣ್ ಹೆಣ್ಣು ನೋಡಕ್ ಹೋಗ್ತಾನ ಬೇಗ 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 ಹೋಗಿ ರಾಮಾಚಾರಿ, ನಿಮ್ಮ ಅಪ್ಪ ಅಲ್ಲಿ ಹೆಣ್ಣು ನೋಡಕ ನೀನು ಹುಡುಕ್ತಾ ಇದ್ದಾನೆ.
ಹೋಗ್ ಹೋಗ್. ಬಾಯ್ ಬಾಯ್ ಟಾಟಾ ಸಿಯೋ. ಇವಂಗ ಪೂರಾ ಹುಚ್ಚ ಹುಚ್ಚ ಹಿಡ್ದೈತನ ಇವಂಗ
ಹುಚ್ಚಲ್ಲ, ಹುಚ್ಚ ಇದ್ದಂಗಲ್ಲ, ಪೂರ್ತಿ ಹುಚ್ಚನೇ ಅವ.
ಹೌದೇನ?
ನೋಡ, ಅವರಿಗೆಲ್ಲ ಅಪ್ಪನಿಗ ಅವ ಶಂಭು ಶಾಸ್ತ್ರಿ ಮಗ, ಅವನ ಅಪ್ಪನಿಗೂ ಮದ್ವೆ ಹುಚ್ಚು, ಇವ್ರ ಅಣ್ಣ ಇವ್ರ ತಮ್ಮ ಯಾಟಿಗೆ ಎಲ್ಲರಿಗೂ ಮದ್ವೆ ಆಗ ಹುಚ್ಚ ಐತಡ್ತಿ. ಆ, ಅದಿರ್ಲಿ ಆ ಪುಟಮಲಿ ನೀನ್ ಯಾಕ ನನ್ನನ್ನ ಸಂತೆಯಲ್ಲಿ ಹುಡುಕಾಕತ್ತಿದ್ಯಲ್ಲ?
ಹ್ಮ್ ಸಂತೆಲಿ ಯಾಕೆ ಹುಡ್ಕಾಕತ್ತಿದ್ನಿ ಅಂತಂದ್ರ ಮೊನ್ನೆ ಹೇಳಿದ್ರಲ್ಲ ನನಗೆ ಇಂಗ್ಲೀ ಇಂಗ್ಲೀಷ್ ಕಲ್ಸ್ಕೊಡ್ತೀನಿ ಅಂತ.
ಹಾ ಹೌದಾ? ಇಂಗ್ಲಿಷ್?
ಹ್ಞೂ.
ಇಂಗ್ಲಿಷ್ ಕಲಿತೀಯನ ನೋಡ, ನಿಂಗ ಈಗ ಇಂಗ್ಲಿಷ್ ನಾ ಹೇಳ್- ನಾ ಹೇಳ್ಕೊಡ್ತೀನಿ.
ಅದಕ್ಕ ಬಂದಿದ್ದೆ.
ನಾ ಹೇಳ್ಕೊಡ್ದಂಗ ನೀ ಹೇಳ್ತೀಯಲ್ಲ?
ಹಾ, ನೀ ಹೆಂಗ್ ಹೇಳ್ಕೊಡ್ತಿ ನಾ ಹಂಗ ಹೇಳ್
ಹಾ ಮೊದಲ್ ಮೊದಲ್ ನಾ ಹೇಳ್ತೀನಿ ಕೇಳ.
ಹ್ಮ್ ಹಾ, ಏನ ಕರೆದೆ?
ಏ. ನಿನಗ್ ಕರ್ದಲ್ಲ ಅದು.
ಹಾ, ಮತ್ತ?
ಇಂಗ್ ಇಂಗ್ಲಿಷ್ನಲ್ಲೇ ಎ ಅಂದ್ರೆ ಮೊದಲನೇ ಅಕ್ಷರ ಎ, ಅದಕ್ಕ ಎ ಅನ್ನು.
ಓ ಆತ ಬಿಡು, ಹಿಂಗೇನ ನಾನು ಬ್ಯಾರೆ ಏನೋ ತಿಳ್ಕೊಂಬಿಟ್ಟೆ, ನನ್ನ ಕರ್ದೆ ಅಂತ ತಿಳ್ಕೊಂಡೆ.
A A B C D E ಹಾ, ಈಗ ಇಪ್ಪತ್ತಾರು ಅಕ್ಷರ ಅದಾವ ಇವ ಹೇಳ್ಬೇಕು ಮೊದಲನೇಗ.
A B C D E ಆ ನನಗೆ ಈ ಸಣ್ಣ ಸಣ್ಣ ಇಡಿ ಬೀಡಿ ಎಲ್ಲ ಬೇಡ ನನಗ ದೊಡ್ಡ ದೊಡ್ಡ ಇಂಗ್ಲಿಷ್ ಹೇಳ್ಕೊಡ್ತಿ
ಮತ್ತ?
ಅವ್ವ ಎಷ್ಟ್ ಚಂದ ಅದೀಯ.
ಹೌದಾ ನಿನಗ ದೊಡ್ಡ ದೊಡ್ಡದ ಅಕ್ಷರ ಹೇಳ್ಬೇಕೇನ ಅಂದ್ರೆ ಈ ಎ ಬಿ ಸಿ ಡಿ ಎಲ್ಲ ಬೇಡ ನಿಂಗ ಅದ್ ಹೌದಾ ಅಂತ ನಿಂಗೆ ಸಣ್ಣದೇನು ಬೇಡ ದೊಡ್ಡದೇ ಹೇಳ್ಬೇಕಲ್ಲ ನಾನು ಹೇಳ್ಬಿಡ್ತೇನೆ ಬಿಡು ಹಂಗಾದ್ರೆ ಒಂದ್ ಕೆಲಸ ಮಾಡು.
ಬೇಡ ನನಗ ಸಣ್ಣ ಸಣ್ಣದು ಬೇಡ ಹ್ಮ್. ಹೌದು. ಹಾ
ವೆಲ್ತ್ ಅಂದ್ರೆ ಸಂಪತ್ತು.
ವೆಲ್ತ್ ಅಂದ್ರೆ ಸಂಪತ್ತು.
ಹೆಲ್ತ್ ಅಂದ್ರೆ ಆರೋಗ್ಯ.
ಹೆಲ್ತ್ ಅಂದ್ರೆ ಆರೋಗ್ಯ.
ಅಲ್ಲ ಮಾರೈತಿ, ಹೆಲ್ತ್ ಅಂದ್ರೆ ಆರೋಗ್ಯ.
ಹೆಲ್ತ್ ಅಂದ್ರೆ ಆರೋಗ್ಯ.
ನಿನ್ನ ತಲೆ.
ಯಾಕ ಸರಿ ಹೇಳಿಲ್ಲೇನ? ನೀ ಅದನ್ನ ಹೇಳಿದ್ದು, ನಾ ಅದನ್ನ ಹೇಳಿದ್ದಿ.
ಅದು ಹೆಲ್ತ್ ಅಂದ್ರೆ ಆರೋಗ್ಯ ಅಲ್ಲ.
ಅದ ಹಂಗ.
ಹೆಲ್ತ್ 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 ಅಂದ್ರೆ ಆರೋಗ್ಯ.
ಹೆಲ್ತ್ ಅಂದ್ರೆ ಆರೋಗ್ಯ.
ಅಲ್ಲ, ನಿಂಗ ಇಂಗ್ಲಿಷ್ ಕೆಲ್ಸಕ್ ಹೋಗಿ ನಾನು ಹುಚ್ಚ ಆಸ್ಪತ್ರೆ ಸೇರಿಸೋ ಪರಿಸ್ಥಿತಿ ಬಂದೋಯ್ತೇನು ನಿನಗ ಇಂಗ್ಲಿಷ್ ಕಲಿಸೋದು ಒಂದೇ, ನಮ್ಮ ಚಂದಣ್ಣನ ಮನೆ ಕೋಣನ ಮುಂದೆ ಕಿನ್ನರಿ ಬಾರಿಸೋದು ಒಂದೇ.
ಬೇಡ ಬೇಡ. ಅಯ್ಯೋ ಹಂಗ ಯಾಕಂತೀಯ ಹ್ಮ್
ಈಗ ಸದ್ಯ ಈ ಸದ್ಯ ನಿಂಗೆ ಇಂಗ್ಲಿಷ್ ಎಲ್ಲ ಬೇಡ ಅನಿಸ್ತೈತಿ.
ಮತ್ ಇನ್ನೇನ್ ಕಲಿಸ್ತೀರಿ?
ಆದ್ರ ಒಂದೇ ಒಂದು ಇಂಗ್ಲಿಷ್ನಲ್ಲಿ ಒಂದು ಪದ ಹೇಳ್ತೀನಿ, ಅದು ಮಾತ್ರ ನೀ ಸರಿಯಾಗಿ ಹೇಳ್ತೀಯಲ್ಲ?
ಹ್ಞೂ, ನೀ ಹೆಂಗ್ ಹೇಳ್ತೀನೋ ನಾ ಹಂಗ ಹೇಳ.
ಹಾ ಹಂಗಾದ್ರ ಒಂದ್ ಕೆಲಸ ಮಾಡು, ಈ ಒಂದು ಶಬ್ದ ನೀ ಇಂಗ್ಲಿಷ್ನಾಗ ಹೇಳಲೇಬೇಕು ಯಾಕಂದ್ರೆ ಇಲ್ಲೆಲ್ಲರೂ ಕೇಳ್ತಾ ಇದ್ದಾರೆ.
ಹಾ ಹೇಳ್ತೀನಿ
ಅದಕ್ಕೆ I love you ಅನ್ನೋ.
ಹಾ. ಹಾಯ್ ಹೋ ಯು ಯಾಕ?
ಅಲ್ಲ,
ನೀ ಹೇಳಂಗ ಹೇಳನಪ್ಪ.
ಏನ್ ನಾನು ಇಂಗ್ಲಿಷ್ ಕಲಿಸೋದು ಅಂತೀನಿ, ಸರಿಯಾಗಿ I love you ಅನ್ನ ಹೇಳಕ್ ಬರಂಗಿಲ್ಲ. ಒಟ್ಟಿಗೆ ಇವಳಿಗೆ ಇಂಗ್ಲಿಷ್ ಕಲಿಸೋದು ಒಂದೇ, ಹಾ? ನಾನು ನನ್ನ ತಲೆ ನಾನು ಜಪ್ಕೊಳ್ಳೋದು ಒಂದೇ. ನೋಡು ಪುಟಮಲ್ಲಿ, ಸದ್ಯ ನಿಂಗೆ ಇದೆಲ್ಲ ಭಾಷೆ ಅರ್ಥ ಆಗಂಗಿಲ್ಲ.
ಹ್ಮ್
ಈಗ ನಾವು ನಿನಗೆ ಪ್ರೇಮದ ಪಾಠ ಕಲಿಸ್ತೀನಿ.
ಅಯ್ಯೋ, ಇನ್ನು ಒಂದ ಒಂದು ಇಂಗ್ಲಿಷ್ ಪದ ಕಲಿಸಬಾರ್ದಾ?
ಇಂಗ್ಲಿಷ್ ಪದ ಬೇಡ ನಿಂಗೆ ಪ್ರೇಮದ ಪಾಠ.
ಹ್ಮ್.
ಈ ಪ್ರೇಮದ ಪಾಠ, ಈ ಪ್ರೇಮದ ಪಾರಿವಾಳ ಹಾರೋಗುದು, ಈ ಪ್ರೇಮದ ಈ ಪಾರಿವಾಳ ಹಾರ್ತೈತಿ ನೋಡು, ಹಾ ಕಬೂತರ್ ಈ ಪ್ರೇಮದ ಪಾರಿವಾಳನ ನಾವೀಗ ಹಾರಿಸುವಂತ ರೀತಿಯಲ್ಲಿ ನಿಂಗೆ ಹೇಳ್ತೀನಿ ಕೇಳು.
ಅದ್ ಹೆಂಗದ ಹಾ. ಹಾ. ಹಾ ಹೌದಾ ಹಂಗಾದ್ರೆ ಹೆಂಗ್ ಹಾರಿಸ್ತೀನಿ ನೋಡು ಅಂತಳಿ ಹಾ.
ಹಾ ಹಾ ನೀ ಹಾರಿಸ್ಬಿಡು ನಾನು ಸ ನಿಂತ್ಕೊಂಡು ಕೇಳಿ ನೋಡ್ತಾ ಇರ್ತೀನಿ ಹಾ?
ಹಾ ಆತ್ ಹಂಗಾದ್ರ.